Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಧಾರವಾಡದ ಶ್ರೀರಾಮನಗರ ನಿವಾಸಿಯಾದ 09 ವರ್ಷದ ಬಾಲಕಿಯ ಮೇಲೆ ದುಷ್ಕರ್ಮಿಯಾದ ಕದಿರೆಪ್ಪ ದುರ್ಗಪ್ಪ ಶೃಂಗೇರಿ ಅತ್ಯಾಚಾರ ಮಾಡಿರುವುದು ಕುರಿತು ಜಿಲ್ಲಾಧಿಕಾರಿ ಕಚೇರಿಯದಲ್ಲಿ ಪ್ರತಿಭಟನೆ ಮಾಡಿದರು.
ಬೇಕೇ ಬೇಕು, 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 ಬೇಕೇ ಬೇಕು.
ಈ ಕುರಿತು ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದೂರು ದಾಖಲಾಗಿದ್ದು, ಸರಕಾರದಿಂದ ಪರಿಹಾರ ಕೊಡಿಸಲು ಹಾಗೂ ಆಕೆಯ ವಿದ್ಯಾಭ್ಯಾಸಕ್ಕಾಗಿ ಅವಶ್ಯ ಕ್ರಮ ಕೈಗೊಳ್ಳಬೇಕಾಗಿ ಪ್ರತಿಭಟನಾಕಾರರು ವಿನಂತಿಸಿಕೊಂಡರು. ಜೊತೆಗೆ ಶ್ರೀರಾಮನಗರದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇಂತಹ ಪ್ರಕರಣಗಳು ಹೆಚ್ಚುತ್ತಿದ್ದು, ಕಾರಣ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳಾದ ಬೀದಿ ದೀಪ ಇತ್ಯಾದಿಗಳನ್ನು ಒದಗಿಸಿಕೊಡಬೇಕಾಗಿ ಅತ್ಯಾಚಾರ ಸಂತ್ರಸ್ಥೆಗೆ ಸರಕಾರದಿಂದ ಹಾಗೂ ದುಷ್ಕರ್ಮಿಯಾದ ಕದಿರೆಪ್ಪ ದುರ್ಗಪ್ಪ ಶೃಂಗೇರಿ ಈತನ ಆಸ್ತಿಪಾಸ್ತಿ ಮುಟ್ಟುಗೋಲು ಹಾಕಿಕೊಂಡು ಸದರಿ ಸಂತ್ರಸ್ತೆಗೆ ಹಣಕಾಸಿನ ಸಹಾಯ ಹಾಗೂ ಆಕೆಯ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದರು.
ನಮ್ಮ ಹಿಂದುಳಿದ ವರ್ಗದ ಕಾಲನಿಯಲ್ಲಿ ಶ್ರೀರಾಮನಗರದಲ್ಲಿ ಎಲ್ಲ ನೆಲೆಸಿದ್ದಾರೆ. ಆ ಕಾಲನಿಯಲ್ಲಿ ದುಷ್ಟನೊಬ್ಬ 9 ವರ್ಷದ ಬಾಲಿಕೆಯ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಅತ್ಯಾಚಾರದ ಆರೋಪಿಯನ್ನು ಪೊಲೀಸರು ಈಗಾಗಲೇ ಬಂಧಿಸಿದ್ದು, ಅವನ್ನ ಈಗ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದಾರೆ. ನಮ್ಮೆಲ್ಲರ ಒಕ್ಕೂರಿನ ಡಿಮಾಂಡ್ ಏನಂದರೆ, ಅವನಿಗೆ ಶೀಘ್ರಾತಿ ಶೀಘ್ರ ಎನ್ಕ್ವೈರಿ ನಡೆದು ಕೋರ್ಟಿನ ಎಲ್ಲ ಕಲಾಪಗಳು ಮುಗಿದು ಅವನಿಗೆ ಶಿಕ್ಷೆ ಶೀಘ್ರದಲ್ಲಿ ಪ್ರಕಟಿಸಬೇಕು. ಅವನಿಗೆ ಅತ್ಯುಗ್ರ ಶಿಕ್ಷೆ, ಈ ಪೋಸ್ಕೋ ಕಾಯ್ದೆಯಲ್ಲಿ ಏನು ಹೆಚ್ಚಿನ ಶಿಕ್ಷೆ ಇದೆ, ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಅಂಥೇಳಿ ನಮ್ಮೆಲ್ಲರ ಒಂದು ಒತ್ತಾಯ ಇದೆ. ಮೊನ್ನೆ ಪೊಲೀಸ್ ಕಮಿಷನರ್ ಅವರು ಸಹ ಆ ಸ್ಥಳಕ್ಕೆ ಬಂದಾಗ ನಮ್ಮದೆಲ್ಲ ಜನ ಅದೇ ಒತ್ತಾಯವನ್ನು ಮಾಡಿದ್ದಾರೆ. ಈಗ DC ಅವರ ಹತ್ರ ನಾವು ಬಂದಿರೋ ವಿಷಯ ಏನಂದರೆ, ಅತ್ಯಂತ ಹಿಂದುಳಿದ ವರ್ಗದ ಜನ ಆದಂಥ ಈ ಜನರ ಕಾಲನಿಯಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ, ಒಂದು ಅಂಗನವಾಡಿ ಸಹ ಇಲ್ಲ. ದೇಶಕ್ಕೆ ಸ್ವತಂತ್ರ ಬಂದು 75 ವರ್ಷದ ನಂತರ ಸಹ ಧಾರವಾಡದಂಥ ಊರಲ್ಲಿ ನಾವು ಮಕ್ಕಳ ರಕ್ಷಣೆ ಬಗ್ಗೆ ಒಂದು ಧರಣಿ ಮಾಡ್ತಕ್ಕಂಥ ಒಂದು ವಾತಾವರಣ ಬಂದಿರೋದು ಅತ್ಯಂತ ಖಂಡನೀಯ ವಿಷಯ. ಸರ್ಕಾರ ಈ ಕೂಡಲೇ ಜಿಲ್ಲಾಧಿಕಾರಿಗಳು ಅಲ್ಲಿ ಒಂದು ಅಂಗನವಾಡಿ ಕೇಂದ್ರವನ್ನು ತೆರೀಬೇಕು ಮತ್ತು ಆ ಮೂಲಕ ಮಕ್ಕಳ, ಅದರಲ್ಲೂ ಹೆಣ್ಣು ಹುಡುಗಿಯರ ಮಕ್ಕಳೇನು ಚಿಕ್ಕ ಮಕ್ಕಳಿದ್ದಾರೆ, ಅವರ ರಕ್ಷಣೆಗೆ ಕ್ರಮ ಕೈಗೊಳ್ಳಬೇಕು ಅಂತ. ಅಂಗನವಾಡಿ ಆಗೋದ್ರಿಂದ ಏನಾಗುತ್ತೆ ಅಂದರೆ, ಈ ತಂದೆ ತಾಯಿ ಇಬ್ಬರೂ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಇವರಿಬ್ಬರು, ಈ ತಂದೆ ತಾಯಿ ಇಬ್ಬರು ದುಡಿದ್ರೇ ಹೊಟ್ಟೆ ತುಂಬೋದು. ಅಂಥ ಪರಿಸ್ಥಿತಿಯಲ್ಲಿ ಮಕ್ಕಳನ್ನ ಬಿಟ್ಟು ಇವ್ರು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮಕ್ಕಳ ರಕ್ಷಣೆ ಅಂಗನವಾಡಿಯಿಂದ ಆಗುತ್ತೆ. ಮತ್ತು ಅಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ, ನೀರು ಬರ್ತಾ ಇಲ್ಲ, ಕರೆಂಟ್ ಇಲ್ಲ, ಬೀದಿ ಲೈಟ್ ಇಲ್ಲ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಆ ಸ್ಥಳವನ್ನು ವಿಸಿಟ್ ಮಾಡಿ ಕೂಡಲೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಇನ್ನು ಮುಂದಾದರೂ ಈ ಮಕ್ಕಳ ಒಂದು ರಕ್ಷಣೆಯನ್ನು ಮಾಡಬೇಕು ಅಂತ ಹೇಳಿ, ಮತ್ತು ಅವರ ವಿದ್ಯಾಭ್ಯಾಸಕ್ಕೆ ಈಗೇನು ಅತ್ಯಾಚಾರಕ್ಕೆ ಒಳಗಾದಂಥ ಸಂತ್ರಸ್ತ ಬಾಲಿಕೆ ಇದ್ದಾಳೆ, ಅವಳ ವಿದ್ಯಾಭ್ಯಾಸಕ್ಕೆ ಹಾಗೂ ಇನ್ನಿತರೆ ಮಕ್ಕಳು ಏನಲ್ಲಿದ್ದಾರೆ, ಮಹಿಳಾ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಅವರೆಲ್ಲರಿಗೂ ಸೂಕ್ತ ವಿದ್ಯಾಭ್ಯಾಸದ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಅಂತ ಈ ಮೂಲಕ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಒತ್ತಾಯಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಭಾರತ್. ಅರವಿಂದ್.
ಇವತ್ತಿನ ದಿವಸ, ಇವತ್ತಿಗೆ 8 ದಿವಸ ಆಯಿತು, ಒಂದು ಸಣ್ಣ ಮಗುವಿನ ಮೇಲೆ ಏನು ಅತ್ಯಾಚಾರ ಮಾಡಿದಾನಲ್ಲ, ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಗಲ್ಲು ಶಿಕ್ಷೆ ಆಗೋದ್ರಿಂದ ಒಂದು ಇತಿಹಾಸ ಆಗಬೇಕಿದು. ಗಲ್ಲು ಶಿಕ್ಷೆ ಯಾರ ಮಾಡಲಿ, ಇಲ್ಲ ಎನ್ಕೌಂಟರ್ ಮಾಡಿರಿ ಅನ್ನೋದು ನಮ್ಮ ಒತ್ತಾಯ. ಯಾಕಂದರೆ ಇಂಥ ಜನರಿಗೆ ಗಲ್ಲು ಶಿಕ್ಷೆ ಮಾಡೋಕೆ ಇನ್ನೂ ಟೈಮ್ ಆಗ್ಬೋದು. ಇವನಿಗೆ ಎನ್ಕೌಂಟರ್ ಮಾಡಿದ್ರೆ ಭಾಳ ಒಳ್ಳೆಯದು. ಆಮೇಲೆ ಅವನಲ್ಲಿ ಇರುವಂಥ ಆಸ್ತಿಗಳನ್ನು ಸರ್ಕಾರ ಮುಟ್ಗೋಲು ಹಾಕ್ಕೋಬೇಕು. ಮುಟ್ಗೋಲು ಹಾಕ್ಕೊಂಡು ಆ ಹುಡುಗಿಗೆ ಪರಿಹಾರ ಅನ್ನೋದನ್ನು ಒಂದು ಕೊಡಬೇಕನ್ನೋದನ್ನ ಒತ್ತಾಯ ನಮ್ಮದಿದೆ. ಇದ್ರ ಜೊತೆಗೆ ಇನ್ನೊಂದು ಸಲ ಏನಂದರೆ, ಯಾವುದೇ ಒಂದು ಬಾಲಿಕೆನ ಯಾವನಾದ್ರೂ ಮುಟ್ಟಬೇಕಾದ್ರೆ ಅವನ ಪರಿಸ್ಥಿತಿ ಎಂಥದ್ದು ಅನ್ನೋದನ್ನು ಈ ಜನರಿಗೆ ಗೊತ್ತಾಗುವಂಥದ್ದು ಒಂದು ವ್ಯವಸ್ಥೆ ಈ ಸರ್ಕಾರ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ.